ನಾನಿಲ್ಲಿ ಶ್ರೀಹರಿ, ನಮ್ಮ ಒಟ್ಟಿಗೆ ಅರವಿಂದ್ ಸರ್ ಮುಳ್ಳಂಕೊಚ್ಚಿ ಅವರು ಇದ್ದಾರೆ. ನಾವು ಇವತ್ತು ಅವರ ಮನೆಗೆ WhitePepper ಮಾಡ್ಲಿಕ್ಕೆ ಬಂದದ್ದು. ಅವರು ಹೊಸ ಒಂದು ಮಿಷನ್ ಎಲ್ಲ ತಂದಿದ್ದಾರೆ. ಸರ್, ಇದು ಮಿಷನ್ ಬಗ್ಗೆ ಒಂದು ಸ್ವಲ್ಪ ವಿಚಾರಗಳನ್ನ ಹೇಳ್ಬೇಕು ನೀವು.
ಇದು ಶಿರಸಿ ಹತ್ರದಿಂದ ತಂದಂಥ ಮೆಷಿನ್, ಸಂಜಯ್ ಹೆಗಡೆ ಅಂತ, ಸಂಜು ಟ್ರಿಕ್ಟ್ರಾನಿಕ್ಸ್ ಅಂತ ಹೇಳಿ ಅವರ ಇಂಡಸ್ಟ್ರಿ ಹೆಸರು. ಸಾಧಾರಣ 33,000 ಈ ಮೆಷಿನ್ನ ಕ್ರಯ. ಇಲ್ಲಿ ಬರೋ ಒಂದು 35,000 ಬಾಡಿಗೆ ಎಲ್ಲ ಸೇರಿ ನಾವೊಂದು 2 ಕ್ವಿಂಟಲ್ WhitePepperನಷ್ಟು ಮಾಡಿದ್ದೇವೆ ಈ ವರ್ಷ. ಅದಾದಮೇಲೆ ಸ್ನೇಹಿತರಾದ ನೀವು, ನಾವು ಮೊದಲೇ ಮಾತಾಡಿಕೊಂಡಿದ್ದೆವು, ನಾವು ಕೂಡ ಸ್ವಲ್ಪ ಹಾಕಿಡ್ತೇವೆ, ನಿಮ್ದಾದ ಕೂಡಲೇ ತರ್ತೇವೆ ಅಂತ ನೀವು ಹೇಳಿದ್ರಿ. ಹಾಗೆ ನಮ್ಮದು ನಿನ್ನೆಗೆ ಆಯಿತು ಮಾಡಿ, ಹಾಗೆ ಕೂಡಲೇ ನೀವು ಬಂದಿದ್ದೀರಿ, ಈಗ ನಿಮ್ಮದು ಮಾಡ್ತಾ ಇದ್ದೇವೆ. ಈಗೊಂದು ನಾವೊಂದು ಎಕ್ಸ್ಟ್ರಾ ಸ್ಟ್ಯಾಂಡ್ ಮಾಡ್ಕೊಂಡದ್ದು ಇದು, ಯಾಕಂದರೆ ಈ ಪೆಪ್ಪರ್ ಈಗ ಹಾಕಿ ಇದಕ್ಕೆ ಎಳಿಲಿಕ್ಕೆ ಅದು ಅನುಕೂಲ ಆಗ್ತದೆ. ಈ ನೀರು ಕೊಡಬೇಕು ಈ ಮೆಷಿನಿಗೆ, ಜೊತೆಯಲ್ಲಿ ಇಲ್ಲಿ ನೀರು ಹೋಗ್ತದೆ, ಒಳಗೂ ನೀರು ಹೋಗ್ತದೆ. ಅದು ಪೂರ್ತಿ ಅದರ ಸಿಪ್ಪೆ ಎಲ್ಲ ಕೊಳ್ತಂಥ ಸಿಪ್ಪೆ ಎಲ್ಲ ಅಲ್ಲಿ ನೀರು ಜೊತೆ ತೊಳೆದು ಹೋಗ್ತಾ ಇರ್ತದೆ. ಹಾಗೆ ಈ ಕಡೆಯಲ್ಲಿ WhitePepper ಆಗಿ ಬರ್ತಾ ಇರ್ತದೆ ನೋಡಿ. ಇಲ್ಲಿ ಬಂದು ಅದಕ್ಕೆ ಶೇಖರಣೆ ಆಗ್ತದೆ. ಇಲ್ಲಿಯೂ ನೀರು ಕೊಡಬೇಕು, ಈ ರೀತಿ ಇಲ್ಲಿ ಬರ್ತಾ ಇರ್ತದೆ.
ಅದು ನೀರೆಲ್ಲ ಹೊರಗಡೆ ಹೋಗ್ತದೆ ಅಲ್ಲ?
ಅದು ನೀರು ಹೊರಗಡೆ ಹೋಗ್ತದೆ, ಅದು ವೇಸ್ಟ್ ನೀರು, ಈ ಸಿಪ್ಪೆ ನೀರು ಇರುವಂಥದ್ದು, ಕಸ ಇದೆಲ್ಲ. ಮತ್ತೆ ಇದನ್ನು ಒಂದು 4 ದಿವಸ ಒಣಗಿಸಿ ಕ್ಲೀನ್ ಮಾಡಿಕೊಂಡ್ರೆ WhitePepper ಸಿಗ್ತದೆ ನಮಗೆ. ಇನ್ನು ಪರ್ಸೆಂಟೇಜ್ ವೈಸ್ ಹೇಗೆ ಸಿಗ್ತದೆ, ಎಷ್ಟು ಸಿಗ್ತದೆ ಹೇಳೋದು ಇನ್ನು ನಾವು ಮಾಡಬೇಕಷ್ಟೇ. ನಮಗೂ ಇದು ಪ್ರಥಮ ಹಂತ, ನಮಗೂ ಗೊತ್ತಾಗಲಿಲ್ಲ ಪೂರ್ತಿ. ಇನ್ನು ಒಂದು ವರ್ಷ ಆಗುವಾಗ ಮುಂದಿನ ವರ್ಷಕ್ಕೆ ನಮಗೆ ಪಕ್ಕ ಲೆಕ್ಕಾಚಾರ ಸಿಗ್ತದೆ ಇದರದ್ದು. ಯಾಕಂದ್ರೆ ಈಗ ಪ್ರಾಯೋಗಿಕ ಹಂತದಲ್ಲಿ ನಮ್ಮದು ಉಂಟಷ್ಟೇ, ನಮಗೆ ನಮ್ಮ ತೋಟದ ಪೆಪ್ಪರ್ನಲ್ಲಿ ಎಷ್ಟು ಸಿಗ್ತದೆ ಏನು ಅಂತೇಳಿ ನೋಡಬೇಕು. ಲೇಬರ್ ಹೇಗೆ ಬೀಳ್ತದೆ, ನಾವು ಮಾರ್ಕೆಟ್ ರೇಟ್ ಹೇಗೆ ಸಿಗ್ತದೆ, ಲಾಭದಾಯಕ ಆದರೆ ಮಾಡುದು, ಲಾಭದಾಯಕ ಆಗದಿದ್ರೆ ನಿಲ್ಲಿಸೋದು. ಮೆಷಿನ್ ಒಂದು ಇರ್ತದೆ ಶೆಡ್ಡಲ್ಲಿ, ಬೇಕಾದಾಗ ಮಾಡ್ಕೊಳ್ಬೋದಲ್ಲ ಮುಂದಕ್ಕೆ.
ಈಗ ನಾವಿದು ಹಾಕಿ 45 ದಿವಸ ಆಗಿದೆ.
ಹೌದು,
ನಿಮ್ದು ಈಗ 45 ದಿವಸ ಆಗುತ್ತೆ.
ನಮ್ಮದು 40 ದಿವಸ ಆಯಿತು. ಈಗ ನಿನ್ನೆ ಮೊನ್ನೆ ನಾವು ಕೂಡ ಮಾಡಿದ್ದು. ಅಂದರೆ ಮೆಷಿನ್ ಬರುವಾಗ ಸ್ವಲ್ಪ ತಡ ಆಯಿತು, ಕಾರಣಾಂತರದಿಂದ ಏನೋ ಅವರಿಗೆ ಸಪ್ಲೈ ಮಾಡಬೇಕಲ್ಲ ಆರ್ಡರ್ ಕೊಟ್ಟವರಿಗೆ, ಹಾಗೆ ಆದ ಕಾರಣ ಸ್ವಲ್ಪ ತಡ ಆದ ಕಾರಣ ಸ್ವಲ್ಪ ಇದಾಯಿತು.
ಹೌದೌದು.
ಬಟ್ ಮೆಣಸೇನು ಹಾಳಾಗುದು ನೋಡಿ, ಘಾಟು ಬರ್ತಾ ಉಂಟು ಈಗ. ಅದು ಮೆಣಸು ಹಾಳಾಗುದಿಲ್ಲ, ನೀರು ಬದಲಾಯಿಸ್ತಾ ಇದ್ರೆ ಆಯ್ತು ನಾವು ಅಷ್ಟೇ. ಪ್ರತಿ ದಿವಸ ನೀರು ಬದಲಾಯಿಸ್ತೇವೆ.
ಅದಕ್ಕೆ ನೋಡಿದ್ರೆ 8-10 ದಿವಸಕ್ಕೆ ಮಾಡುವುದಕ್ಕಿಂತಲೂ 30 ದಿವಸ ಆದ್ರೆ ಒಳ್ಳೇದು ಅನಿಸುತ್ತೆ ನಂಗೆ. ಆ ಪಲ್ಪ್ ಎಲ್ಲ ಕ್ಲೀನ್ ಆಗಿ ಹೋಗ್ತದೆ.
ಹೌದು, ಕ್ಲೀನಾಗಿ ಹೋಗ್ತದೆ. ಆದರೆ 30 ದಿವಸವೂ ನೀವು ನೀರು ಬದಲಾವಣೆ ಮಾಡಬೇಕು, ಆ ಕೆಲಸ ಉಂಟಲ್ಲ.
ಅದು ನೀರು ಬದಲಾವಣೆ ಮಾಡ್ತಾ ಇರ್ಬೇಕಾಗ್ತದೆ, ಅದೊಂದಿದೆ. ಹೌದು
ಹೌದು, ಮಾಡಿದರೆ ಒಳ್ಳೆಯದು. ಅಂತ 20 ದಿವಸ ನೆನೆ ಹಾಕಬೇಕು ಅಂತ ಹೇಳಿ ಅವರದ್ದು ಮೆಷಿನ್ ಕೊಟ್ಟವ್ರು ಹೇಳ್ತಾರೆ, 20 ದಿವಸ ನೆನೆ ಹಾಕಲೇಬೇಕು, 20 ದಿವಸ ನೆನೆ ಹಾಕಿದ್ರೆ ನಿಮಗೆ ರಿಸಲ್ಟ್ ಒಳ್ಳೇದು ಬರೋದು, 20ಕ್ಕಿಂತ ಕಮ್ಮಿ ಮಾಡಬಾರ್ದು ಅಂತ ಹೇಳ್ತಾರೆ. ನೀವು ಕೂಡ ತುಂಬ ಉದಯೋನ್ಮುಖ ಕೃಷಿಕರೇ, ತುಂಬ ಇದರಲ್ಲೆಲ್ಲ ಗ್ರೂಪಲ್ಲೆಲ್ಲ ಆಕ್ಟಿವ್ ಆಗಿದ್ದೀರಿ, ಕಸಿ ಕಾಳುಮೆಣಸು ಇತ್ಯಾದಿಗಳು ಆಕ್ಟಿವ್ ಆಗಿದ್ದೀರಿ. ಹಾಗೆ ಹೀಗಿರುವುದನ್ನು ನಿಮ್ಮಂಥ ಯುವಕ ಕೃಷಿಕರು ಹೊಸ ಹೊಸದಾಗಿ ಮಾಡಿದಷ್ಟು ಕೂಡ ಒಳ್ಳೆಯದು. ಮೌಲ್ಯವರ್ಧನೆ ಮಾಡಬೇಕು, ನಮ್ಮ ಏನು ಇದು ಉಂಟು ಅದನ್ನು ಮೌಲ್ಯವರ್ಧನೆ ಮಾಡಬೇಕು. ಬೇರೆ ಬೇರೆ ಕೃಷಿ ಬೆಳೆಗಳನ್ನು ನೀವು ಮಂಗಳೂರಿನಲ್ಲಿ ಮಾರಾಟ ಮಾಡೋದು, ಹಲಸು ಇತ್ಯಾದಿಗಳನ್ನು ಮೌಲ್ಯವರ್ಧನೆ ಮಾಡೋದು, ಅದೆಲ್ಲ ನೀವು ಮಾಡ್ತೀರಿ ಅಂತ ನಾವು ಮಾತಾಡಿದ್ದೇವೆ ಮೊದಲು.
ಹೀಗೆ ಕಳೆದ ವರ್ಷ ಇದಕ್ಕೆ ಯಾವ ರೀತಿಯಲ್ಲಿ ಗೊಬ್ಬರ ಹಾಕುದು ಅಂತ ಹೇಳಿ ಹೇಳಿಕೊಟ್ರು ಅವರು.
ಇನ್ನೊಂದು ಸಲ ಹೇಳಬೇಕು ನನಗೆ, ಅಂದ್ರೆ ನನ್ನ ಮನಸ್ಸಿಗೆ ಅದು ಇನ್ನಷ್ಟು ನಿಲ್ಬೇಕು, ಚೆನ್ನಾಗಿರುವಂಥ ಮತ್ತೊಂದು ವಿಡಿಯೋ ಮಾಡುವ ಅಂತ ಹೇಳಿ ಕೇಳ್ತಾ ಇದ್ದೀನಿ ಸರ್. ಇದು ಯಾವ ರೀತಿ ನೀವು ಗೊಬ್ಬರ ಹಾಕಿದ್ದು ಮತ್ತೆ ವರ್ಷಕ್ಕೆ ಎಷ್ಟು ಸರ್ತಿ ಹಾಕ್ತಾ ಇದ್ರಿ?
ನಾವು ವರ್ಷಕ್ಕೆ ಒಂದೇ ಸಲ ಗೊಬ್ಬರ ಹಾಕುವುದಿಲ್ಲ. ನಮ್ಮ ಸಿಸ್ಟಮ್ ಮೊದಲಿಂದಲೂ ಹಾಗೆ ಉಂಟು. ನಾವು ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಮತ್ತು ಉಮಿಕರಿ. ಉಮಿಕರಿ ಅಂತೇಳಿದ್ರೆ ಭತ್ತದ ಹೊಟ್ಟನ್ನು ಸುಡುವಾಗ ಸಿಗ್ತದೆ, ಅದು ಅಕ್ಕಿ ಮಿಲ್ನಲ್ಲಿ ಸಿಗ್ತದೆ, ಅದನ್ನು ತರ್ತೇವೆ. ಅದು ಮೂರನ್ನು ಕೂಡ ಒಂದೊಂದು ಲೋಡ್ ತಂದು ಮಿಕ್ಸ್ ಮಾಡಿ ಅದನ್ನು ಒಂದೊಂದು ಬುಟ್ಟಿ ಕೊಡ್ತೇವೆ ನಾವು. ಸಾಧಾರಣ ಪ್ರತಿ ವರ್ಷ ಫೆಬ್ರವರಿಯಲ್ಲಿ ಕೊಡ್ತೇವೆ. ಹಾಗೆ ಇದು ಆ ರೀತಿ ಒಂದು ಬುಟ್ಟಿ ಗೊಬ್ಬರ ಕೊಟ್ಟದ್ದು ನೋಡಿ, ಈ ವರ್ಷದ ಗೊಬ್ಬರ ಇದು. ಇನ್ನೀಗ ಇದರಲ್ಲಿ ಎರಡು ಕಾಳು ಮೆಣಸಿನ ಗಿಡ ನಾಟಿ ಮಾಡ್ತೇವೆ. ಇದರಲ್ಲಿ ಈಗ ನಾಟಿ ಮಾಡಿ ಬಿಡ್ತೇವೆ. ಈ ಪ್ಲಾಸ್ಟಿಕ್ ಬ್ಯಾಗ್ ತೆಗಿಲಿಕ್ಕುಂಟು, ತೆಗೆದು ಎರಡು ಇಲ್ಲಿಗೆ ನಾಟಿ ಮಾಡಿ ಬಿಡ್ತೇವೆ.
ಈಗ ಅದರಲ್ಲಿ ಎಂತ ಅಂಶಗಳಿದೆ ಅಂತ? ಈಗ ಕೋಳಿ ಗೊಬ್ಬರದಲ್ಲಿ ಅಂದ್ರೆ ನೈಟ್ರೋಜನ್ ಇರ್ತದೆ, ಕುರಿ ಗೊಬ್ಬರದಲ್ಲಿ ಪೊಟ್ಯಾಶ್ ಇದು
ಹೌದು, ಫಾಸ್ಫರಸ್ ಕಮ್ಮಿ ಪ್ರಮಾಣದಲ್ಲಿ ಫಾಸ್ಫರಸ್ ಇರ್ತದೆ. ಮತ್ತು ಉಮಿಕರಿಯಲ್ಲಿ ನಿಮಗೆ ಆರ್ಗ್ಯಾನಿಕ್ ಕಾರ್ಬನ್ ಮತ್ತು ಪೊಟ್ಯಾಷ್ ಅಂಶ ತುಂಬ ಇರ್ತದೆ. ಯಾಕಂದರೆ ಅದು ಸುಟ್ಟ ಬೂದಿ ಇರ್ತದೆ ಅದರಲ್ಲಿ ಪೊಟ್ಯಾಶ್ ಧಾರಾಳ ಸಿಗ್ತದೆ. ಹಾಗಾಗಿ NPK ಒಂದು ಸಾಧಾರಣ ಸಮ ಪ್ರಮಾಣದಲ್ಲಿ ಬೇಕಾದಷ್ಟು ಸಿಗ್ತದೆ ಅಂತ ಒಂದು ನಮ್ಮ ಒಂದು ತೋರ ಮಟ್ಟಿನ ಲೆಕ್ಕಾಚಾರ. ನಮಗೆ ಅದರಲ್ಲಿ ಸಕ್ಸಸ್ ಸಿಕ್ಕಿದೆ. ಇಷ್ಟು ಒಂದು 15, 20 ವರ್ಷ, 30 ವರ್ಷದಿಂದ ನಾವು ಅದೇ ಮ್ಯಾನ್ಯೂರ್ ಮಾಡ್ತಾ ಬರ್ತಾ ಇದ್ದೇವೆ. ನಮಗೆ ಅದು ಸಕ್ಸಸ್ ಆಗಿದೆ.
ಸೊ ಆರ್ಗ್ಯಾನಿಕ್ ಹಾಕಿದ್ರಿಂದಾಗಿ ಈ ಬಳ್ಳಿಗಳು ಸಾಯುವಂತ ಚಾನ್ಸಸ್ಸು ಇಲ್ಲ
ಹೌದು, ಅಲ್ಲ, ಸಾಯುವುದಾದ್ರೆ ಆಯುಷ್ಯ ಮುಗಿಯುವಾಗ ಅದು ಸತ್ತೇ ಸಾಯ್ತದೆ, ರೋಗದಿಂದಾಗಿಯೋ ಇನ್ನೊಂದಾಗಿಯೋ ಏನೋ ಒಂದಾಗಿ ಸಾಯ್ತದೆ.
ಅಲ್ಲ. ಈಗ ಯೂರಿಯಾ ಅಥವಾ ಕೆಮಿಕಲ್ಸ್ ಹಾಕಿದ ತಕ್ಷಣ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಬಳ್ಳಿ ಸಾಯುವಂತ ಚಾನ್ಸ್ ಇರ್ತದೆ.
ಹೌದು, ಸಾಯ್ತದೆ ಸಾಯ್ತದೆ. ಇದು ಎಷ್ಟು ಜಾಸ್ತಿ ಹಾಕಿದ್ರು ಇದರ ಬುಡಕ್ಕೆ ತಾಗಿದ್ರು ಏನೂ ಆಗುದಿಲ್ಲ, ಸಾಯುದಿಲ್ಲ. ಫುಲ್ಲಿ ಆರ್ಗ್ಯಾನಿಕ್ ಇರ್ತದೆ ಅಷ್ಟೇ. ಮತ್ತೆ ಉಳಿದದ್ದು ನಾವು ಫಾಲಿಯರ್ ಸ್ಪ್ರೇಯಲ್ಲಿ ಕೊಡ್ತೇವೆ. ಜೂನಿಂದ ಮತ್ತೆ ಫಾಲಿಯರ್ ಸ್ಪ್ರೇ ಮಾಡ್ತೇವೆ. ಇದಕ್ಕೆ 19 ಆಲು ಮತ್ತು ಬೋರಾನ್ ಇಂಥದ್ದೆಲ್ಲ ನಿಮ್ಮ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಕಿ ಸ್ಪ್ರೇ ಕೊಡ್ತೇವೆ.
ಇದೀಗ ಎಷ್ಟು ವರ್ಷದ್ದು ಬಳ್ಳಿ ಸರ್ ಇದು?
ಇದು ಸಾಧಾರಣ 2009-10ರಲ್ಲಿ ನಾಟಿ ಮಾಡಿದಿರ್ಬೋದು. ಸಾಧಾರಣ 14 ವರ್ಷದ ಬಳ್ಳಿ ಇದು.
ಈ ಒಂದು ಬಳ್ಳಿಯಿಂದ ಅಂದಾಜೊಂದು ಎಷ್ಟು ಕೆಜಿ ಒಣಗಿದ್ದು ಪೆಪ್ಪರ್ ಬರ್ಬೋದು ನಿಮಗೆ?
ಒಳ್ಳೆ ಒಳ್ಳೆ ಕ್ರಾಪ್ ಬಂದರೆ ಒಂದು 5 kgವರೆಗೂ ಬರ್ಬೋದು, 5 kgವರೆಗೆ ಬರ್ಬೋದು.
5 ಕೆಜಿ ಬರ್ಬೋದು.
ಅದು ಅಂದರೆ ಕ್ರಾಪ್ ಪ್ರತಿ ವರ್ಷ ಒಂದೇ ಲೆಕ್ಕ ಕೊಡೋದಿಲ್ಲ, ಪ್ರಕೃತಿಯಲ್ಲಿ ವ್ಯತ್ಯಾಸ ಇರ್ತದೆ. ಹಾಗೆ ಒಳ್ಳೆ ಕ್ರಾಪ್ ಬಂದ ವರ್ಷ ಒಳ್ಳೆ ಕ್ರಾಪ್ ನಮಗೆ ಒಂದು 5 kgವರೆಗೂ ಸಿಗ್ಬೋದು.
ಸರ್ ನಿಮ್ದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಈ ಬಳ್ಳಿ. ಈಗ ಚಿಗುರು ಬರ್ಲಿಕ್ಕೆ ಸಹ ಸ್ಟಾರ್ಟ್ ಆಯ್ತು ಈಗ.
ಹೌದು, ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಒಂದೊಂದು ಮಳೆ ಬರುವಾಗ ಈ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ವರ್ಷ ಸ್ವಲ್ಪ ಅರ್ಲಿ ರೈನ್ಫಾಲ್ ಆದ ಕಾರಣ, <clears throat> ಬೇಗ ಮಳೆ ಬಂದ ಕಾರಣ <coughs> ಚಿಗುರು ಬಂದಿದೆ. ಆಲ್ಮೋಸ್ಟ್ ಫೆಬ್ರವರಿ ನಂತರ ಈಗ ಒಂದೊಂದು ಚಿಗುರು ಬರ್ತಾ ಇರ್ತದೆ. ಜೂನಿಂದ ಮತ್ತೆ ತುಂಬ ಚಿಗುರು ಬರ್ತದೆ. ಆಗ ನಾವು ಗೊಬ್ಬರ ಎಲ್ಲ ಸಾಕಷ್ಟು ಕೊಟ್ಟಾಗಿರಬೇಕು. ಗೊಬ್ಬರವು ಸಿಕ್ಕಿದ್ರೆ, ನೀರು ಸಿಕ್ಕಿದ್ರೆ, ಮಳೆಯು ಸಿಕ್ಕಿದ್ರೆ, ವಾತಾವರಣ ಪೂರಕವಾಗಿದ್ದರೆ ಒಳ್ಳೆ ಫ್ಲವರಿಂಗ್ ಬರ್ತದೆ. ಆಗ
ಈಗ ತೋಟದಲ್ಲಿ ಈ ಕಳೆ ತೆಗೆಯುವುದು ನೀವು ನೋಡಿದ್ರೆ ಎಂತ ಕಳೆ ಇಲ್ಲ ಇಲ್ಲಿ, ಕಳೆ ತೆಗೆದಾಯ್ತು ಒಂದ್ಸಲದ್ದು.
ಈಗ ಆಯಿತು.
ವರ್ಷಕ್ಕೆ ಎಷ್ಟು ಬಾರಿ ತೆಗಿತೀರಾ?
ನಾವೊಂದು 4-5 ಬಾರಿ ತೆಗಿತೇವೆ. ಮೆಷಿನ್ನಲ್ಲಿ ತೆಗೆಯೋದು 4-5 ಬಾರಿ ತೆಗಿತೇವೆ ಆಗ.
ಓಕೆ,
ಯಾಕಂದರೆ ತೋಟ ಕ್ಲೀನ್ ಇದ್ದಷ್ಟು ನಮಗೆ ಮೇಂಟೆನೆನ್ಸಿಗೆ ಸುಲಭ ಆಗ್ತದೆ. ಸೋಗೆ ಎಲ್ಲ ಎಳೆದು ತೆಗಿತೇವೆ. ನೋಡಿ ಬಿದ್ದ ಸೋಗೆ ಎಲ್ಲ ನಿನ್ನೆ ಮೊನ್ನೆಯಲ್ಲಿ ತೆಗೆದಾಯ್ತು. ಇಲ್ಲಿ ಪ್ರತಿ 15 ದಿನಕ್ಕೊಮ್ಮೆ ಸೋಗೆ ತೆಗಿತೇವೆ. ಸಾಧಾರಣ ಒಂದು 2-3 ತಿಂಗಳಿಗೊಮ್ಮೆ ಹುಲ್ಲು ಬಂದ ಕೂಡಲೇ ನಾವು ಹುಲ್ಲು ಮೆಷಿನ್ ಹಾಕಿ ತೆಗೆದು ಬಿಡ್ತೇವೆ.
ಗೊಬ್ಬರ ಮಾತ್ರ ನಿಮ್ಮ ಇದರ ಬುಡದಲ್ಲಿ ಗೊಬ್ಬರ ಮಾತ್ರ ಕಾಣ್ತದೆ, ಸೋಗೆ ಯಾವುದೂ ಇಲ್ಲ ಇಲ್ಲಿ.
ಹೌದು, ಇಲ್ಲ ಸೋಗೆ ನಾವು ಆದಷ್ಟು ಕಮ್ಮಿ ಹಾಕುದು, ಯಾಕಂದರೆ ಅದು ಅಡಿಕೆ ಹಾಕ್ಲಿಕ್ಕೆ ಕಷ್ಟ ಆಗ್ತದೆ, ಅದರ ಎಡೆಯಲ್ಲಿ ಅಡಿಕೆ ನಿಲ್ತದೆ ಅಂತೇಳಿ. ಇನ್ನು ಸಿಕ್ಕಿದ ಸೋಗೆಗಳನ್ನ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಕೊಚ್ಚಿ ಹಾಕುವ ಕ್ರಮ ಉಂಟು, ಇಲ್ಲ ಅಂತಿಲ್ಲ, ಆದರೆ ಅತ್ಯಂತ ಕಮ್ಮಿ ಹಾಕುದು ನಾವು.
ಅಂದ್ರೆ ಸರ್, ಕಳೆ ಜಾಸ್ತಿ ಇದ್ರೆ,
ಮಳೆಗಾಲದಲ್ಲಿ ಅದು ಸೋಗೆ ಇತ್ಯಾದಿ ಕಳೆಗಳು ಮಳೆಗಾಲದಲ್ಲಿ ಕೊಳ್ತರೆ, ಅಲ್ಲಿ ಏನಾದರೂ ಫಂಗಸ್ ಶುರುವಾದರೆ ಕೊಳೆಯುವ ಫಂಗಸ್ ಅದು ನ್ಯಾಚುರಲ್ ಆಗಿ ಬರ್ತದೆ. ಆ ಫಂಗಸ್ ಈ ಬಳ್ಳಿಗಳಿಗೂ ಅಟ್ಯಾಕ್ ಆಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ನಾವು ಕೊಚ್ಚಿ ಹಾಕೋದು ಬಹಳ ಕಮ್ಮಿ ಅದಕ್ಕೆ.
ಯಾಕಂದ್ರೆ ನಾವೆಲ್ಲ ವರ್ಷಕ್ಕೆ ಒಂದು ಬಾರಿ ತೆಗಿತಾ ಇದ್ದದ್ದು, ಒಂದು ಎರಡು ಸರ್ತಿ. ಅಂದ್ರೆ ನಮ್ದು ಕೂಲಿ ಕೆಲಸ ಜಾಸ್ತಿ ಆಗ್ತದೆ ಅಂತ ಹೇಳಿ ಒಂದು ಬಾರಿ.
ಹೌದು ಹೌದು
ಈಗ ನಾವು ಹಾಕಿದ ಗೊಬ್ಬರ ಅದು ತಿಂದು ಹೋಗ್ತದೆ ಕಳೆ.
ಹೌದು
ಸೊ ಆ ರೀತಿ ನೋಡ್ಲಿಕ್ಕೆ ಹೋದ್ರೆ ಬೇಕು 4-5 ಸರ್ತಿ ಆದ್ರೂ ತೆಗಿಬೇಕು, ಇಲ್ಲ ವೀಡ್ ಮ್ಯಾಟ್ ಕಂಪ್ಲೀಟ್ಲಿ ಹಾಕಬೇಕು ತೋಟಕ್ಕೆ ಇಡೀ.
ಹೌದು. ವೀಡ್ ಮ್ಯಾಟ್ ಹಾಕುವಂಥದ್ದು ಮಾಡ್ಬೋದು, ಆದರೆ ತುಂಬ ಎಕ್ಸ್ಪೆನ್ಸಿವ್ ಆಗ್ತದೆ.
ಎಕ್ಸ್ಪೆನ್ಸಿವ್ ಇರ್ತದೆ.
ಹಾಗಾಗಿ ಈಗ ಕಳೆನಾಶಕ ಸಿಂಪಡಿಸಿದರೆ ನಮ್ಮ ಭೂಮಿಯೂ ಹಾಳಾಗ್ತದೆ ಒಂದಷ್ಟು ವಿಷ ಪ್ರಯೋಗಗಳನ್ನು ಮಾಡಿ. ಅದಕ್ಕೆ ನಾವು ಮೆಷಿನ್ನಲ್ಲೇ ಕಳೆ ಹೊಡೆದ್ರೆ ಅದು ಪುನಃ ಇಲ್ಲಿ ಹುಡಿಯಾಗಿ ಇಲ್ಲಿಗೆ ಬೀಳ್ತದೆ, ಇಲ್ಲಿಗೆ ಮ್ಯಾನ್ಯೂರ್ ಆಗ್ತದೆ, ಅದು ಪುನಃ ಅಲ್ಲಿಗೆ ಸೈಕಲ್ ಆಗ್ತಾ ಇರ್ತದೆ, ಅಲ್ಲಿದ್ದು ಅಲ್ಲಿಗೆ ಬೀಳ್ತದೆ, ಅದೊಂಥರ ಗೊಬ್ಬರ ಹಾಕಿದಾಗ ಆಗ್ತದೆ. ಇಡೀ ಕೊಳೆತು ಪುನಃ ಅದಕ್ಕೆ ಗೊಬ್ಬರ ಸಿಗ್ತದೆ, ಹುಲ್ಲು ಇನ್ನಷ್ಟು ಚಂದದಲ್ಲಿ ಒಳ್ಳೆಯದರಲ್ಲಿ ಬರ್ತದೆ. ಅದು 4-5 ಬಾರಿ ಆದರೆ ನಷ್ಟ ಏನಿಲ್ಲ ಅದರಲ್ಲಿ. ಅಡಿಕೆ ಎಲ್ಲ ಸಿಗ್ತದೆ, ಕ್ಲೀನಾಗಿ ಅಡಿಕೆ ಹೆಕ್ಕಿಕೊಳ್ಳಿಕ್ಕೆ ಆಗ್ತದೆ, ಆಗ ನಷ್ಟ ಆಗುವುದಿಲ್ಲ ಅದು.
ಈಗ ಇದು ಪನ್ನೀರು ಒಂದೇ ಅಲ್ಲ ಸರ್ ನಿಮ್ಮದು?
ಇದೆಲ್ಲವೂ ಪನ್ನೀರು ಒಂದು ಬಳ್ಳಿಗಳೇ. ನಮ್ಮಲ್ಲಿ 99% ಪನ್ನೀರು ಒಂದು ಬಳ್ಳಿಗಳೇ ಇರುವಂಥದ್ದು ಎಲ್ಲವೂ.
ಪನ್ನೀರು ಒಂದು.
ಕಾರಣ 4-5 ಸಾವಿರ ಅಡಿಕೆ ಮರದಲ್ಲಿ, 5,000 ಮೇಲ್ಪಟ್ಟು 6,000 ಅಡಿಕೆ ಮರದಲ್ಲಿ ಇರ್ಬೋದು. ಎಲ್ಲವೂ ಪನ್ನೀರು ಬಳ್ಳಿಗಳು ಮತ್ತು ಎಲ್ಲವೂ ಕಸಿ ಅಂತ ಹಿಪ್ಪಲಿಗೆ ಕಸಿ ಕಟ್ಟಿದ್ದೇ ಇರುವಂಥದ್ದು.
ಸರ್, ಇದು ನೀವು ಎಷ್ಟು ಬಾರಿ ಬಳ್ಳಿಗಳನ್ನು ನಡ್ತೀರಾ ಅಥವಾ ಯಾವ ಟೈಮಲ್ಲಿ ನೀವು ನಡೋದು ಅಂತೇಳಿ?
ನಾವು ಆಲ್ಮೋಸ್ಟ್ ನೆಡಲಿಕ್ಕೆ ವರ್ಷ ಇಡೀ ನೆಡ್ಬೋದು, ನೆಡ್ತೇವೆ ನಾವು. ಯಾಕಂದರೆ ನೀರಾವರಿ ಇರುವ ಕಾರಣ, ತೋಟದ ಒಳಗೆ ನೆಡುವ ಕಾರಣ ನೆಟ್ಟುಕೊಂಡಿರ್ಲಿಕ್ಕೆ ಆಗ್ತದೆ. ನಮಗೆ ಗಿಡಗಳು ಹೀಗೆ ಮಾಡಿ ಸಿಕ್ಕಿದ ಕೂಡಲೇ ನಾವು ಒಂದು ನರ್ಸರಿಯವರಿಗೆ ಒಂದು ಕಾಂಟ್ರಾಕ್ಟ್ ಮಾಡಿಕೊಂಡಿದ್ದೇವೆ. ನಮಗೆ ಇಂತಿಷ್ಟು ಗಿಡ ಮಾಡಿ ಕೊಡಬೇಕು, ಇಂಥದ್ದೇ ಗಿಡ ಮಾಡಿ ಕೊಡಬೇಕು, ಕಟ್ಟಿಂಗ್ಸ್ ನಾವೇ ಕೊಡ್ತೇವೆ, ಹೀಗೆ ಒಂದು ನಮ್ಮ ಒಪ್ಪಂದ ಉಂಟು ನರ್ಸರಿಗೆ. ಆ ನರ್ಸರಿಯವರು ನಮಗೆ ಮಾಡಿ ಕೊಡ್ತಾರೆ. ಅಲ್ಲಿ ರೆಡಿ ಆದ ಕೂಡಲೇ ನಾವು 100, 200, 500 ಗಿಡ ತರ್ತೇವೆ, ಬೇಕಾದಲ್ಲಿ ನೆಡ್ತಾ ಇರ್ತೇವೆ. ಹಾಗೆ ಇದು ನಮ್ಮ ಸುರೇಶ್ ಬಲ್ನಾಡು ಅವರಿಂದ ಹೋದ ವರ್ಷ ಕಟ್ಟಿಂಗ್ಸ್ ತಗೊಂಡದ್ದೊಂದು, ಅಲ್ಲಿಂದ ತಗೊಂಡು ಬಂದು ಮಾಡಿದಂಥ ಗಿಡಗಳು, ಅಲ್ಲಿಯ ಪನ್ನೀರು ಒನ್ ವೆರೈಟಿ ಅದು. ಇದು ನಮ್ಮಲ್ಲಿ ಉಂಟು, ನಮ್ಮಲ್ಲಿಂದ ಕಟ್ಟಿಂಗ್ಸ್ ಕೊಡ್ತೇವೆ. ಸೊ ಅಲ್ಲಿ ಒಂದು ಸ್ವಲ್ಪ ಮಾಡುವ ಅಂತ ಹೇಳುವಂಥ ಉದ್ದೇಶಕ್ಕೆ ಅಲ್ಲಿ ನಮ್ಮ ತಗೊಂಡಂಥ ಕಟ್ಟಿಂಗ್ಸ್ ಇದು. ನಾವೀಗ ನೆಟ್ಟರೆ ಈ ಫೆಬ್ರವರಿಯಿಂದ ನಂತರ ನೆಟ್ಟರೆ ಅತ್ಯಂತ ಒಳ್ಳೆದ ರೀತಿಯಲ್ಲಿ ಗ್ರೋತ್ ಆಗ್ತದೆ ಮಳೆಗಾಲಕ್ವರೆಗೆ. ಮತ್ತು ಮಳೆಗಾಲದ ಜೂನಲ್ಲಿ ಮತ್ತು ಈ ಟೈಮಲ್ಲಿ ಏಪ್ರಿಲ್ ಮೇ ಅಲ್ಲಿ ಒಂದೊಂದು ಮಳೆ ಬಂದಾಗ ಒಳ್ಳೆ ಗ್ರೋತ್ ಬರ್ತದೆ.
ಸರಿ, ಈಗ ನಿಮಗೆ ಒಂದು ಪ್ರಶ್ನೆ, ಈಗ ಯುವಕರನ್ನು ಈ ಕೃಷಿಗೆ ಹೇಗೆ ತರ್ಬೋದು ಅಂತ. ಈಗ ಕೃಷಿಯದ್ದು ಡೆವಲಪ್ಮೆಂಟ್ ಆಗ್ತಾ ಇದೆ. ಈಗ ಪೆಪ್ಪರ್ ಇರ್ಬೋದು, ಎಷ್ಟೋ ಬೆಳೆಗಳನ್ನು ನಾವು ಬೆಳಿತೀವಿ, ಆದ್ರೆ ಅದಕ್ಕೆ ಸರಿಯಾದ ಮಾರುಕಟ್ಟೆ ಬೇಕಾಗ್ತದೆ ಎಂಡ್ ಕಸ್ಟಮರಿಗೆ ಹೋಗುವಾಗ. ಅದನ್ನು ಹೇಗೆ ನಾವು ಮುಂದಿನ ದಿನದಲ್ಲಿ ಚಾಲೆಂಜ್ ಅನ್ನ ಫೇಸ್ ಮಾಡಿ ಅದನ್ನ ಒಂದು ಸಾಲ್ವ್ ಮಾಡ್ಬೋದು ಅಂತೇಳಿ.
ಹೌದು ಹೌದು, ನೀವು ಹೇಳಿದ್ದು ಸುರುವಿಗೆ ಯುವಕರನ್ನು ಹೇಗೆ ಇದಕ್ಕೆ ಸೆಳಿಬಹುದು, ಅಟ್ರಾಕ್ಟ್ ಮಾಡ್ಬೋದು ಅಂತೇಳಿ.
ಹೌದು.
ಅದು ಮಕ್ಕಳು ಸಣ್ಣದಿರುವಾಗಲೇ ಕೃಷಿ ಕಷ್ಟ, ಕೃಷಿಯಲ್ಲಿ ನಷ್ಟ, ಕಾರ್ಮಿಕರು ಸಿಗುವುದಿಲ್ಲ, ಇಂಥದ್ದು ನೆಗೆಟಿವ್ಸನ್ನೇ ನಾವು ಮಕ್ಕಳ ತಲೆಗೆ ತುಂಬಿಸಿಕೊಂಡು ಬರ್ತೇವೆ.
ಅದನ್ನು ಬಿಟ್ಟು ನಾವು ಪಾಸಿಟಿವ್ ಥಿಂಕಿಂಗ್ ಅನ್ನು ತುಂಬಿಸಬೇಕು. ಕೃಷಿ ಮಾಡೋದು ಕಷ್ಟ ಹೌದು, ಕಷ್ಟ ಆದರೂ ಅದರಲ್ಲಿ ನೆಮ್ಮದಿ ಉಂಟು, ಅದರಿಂದಾಗಿಯೇ ನಮ್ಮ ಜೀವನ ಸಾಗುವಂಥದ್ದು. ಅಜ್ಜ ಪಿಜ್ಜನ ಕಾಲದಿಂದ ಅದರಿಂದಲೇ ಬಂದಂಥದ್ದು. ಕೃಷಿಯನ್ನು ಬಿಡಬಾರ್ದು, ಕೃಷಿಯನ್ನು ಬಿಟ್ಟು ಹೋಗಬಾರ್ದು. ಸ್ವಲ್ಪ ಸಮಯ ಬೇಕಿದ್ರೆ ಪೇಟೆಯಲ್ಲಿ ಉದ್ಯೋಗ ಮಾಡಲಿ, ನಂತರ ಇಲ್ಲಿಗೆ ಬಿಟ್ಟು ಬರುವಂಥ ಮನಸ್ಥಿತಿಯನ್ನು ಅವರಲ್ಲಿ ನಾವು ಬೆಳೆಸಬೇಕು ಶುರುವಿಂದಲೇ. ಅದು ನೀವು ಸಣ್ಣ ಮಗುವಿಂದಲೇ ಅವರಿಗೆ ಪಾಠ ಮಾಡಿಕೊಂಡು ಬಂದು ಆ ತಲೆಯಲ್ಲಿ ತುಂಬಿಸಿದರೆ ಮಾತ್ರ ಆದೀತಷ್ಟೇ, ಅಥವಾ ಅವರಾಗಿ ಅವರು ತಿಳ್ಕೊಂಡು ಬಂದರೆ ಆದೀತು. ನಾವು ಬಲವಂತವಾಗಿ ನಿಲ್ಲಿಸಿದರೆ ಯಾವುದು ಏನೂ ಪ್ರಯೋಜನ ಆಗಲಿಕ್ಕಿಲ್ಲ.
ಪ್ರಯೋಜನ ಇಲ್ಲ.
ಇನ್ನು ಇದರಲ್ಲಿ ಕೃಷಿಯಲ್ಲಿ ನಷ್ಟ ಅಂತ ಹೇಳಿ ಆದರೆ ನಾನು ನೀವು ಯಾರು ಕೂಡ ಇಲ್ಲಿ ಬದುಕಲಿಕ್ಕೆ ಆಗ್ತಿರ್ಲಿಲ್ಲ.
ಇಲ್ಲ, ಇದ್ದದ್ದು
ನಷ್ಟ ಕಷ್ಟ ಎಲ್ಲದರಲ್ಲಿ ಇದ್ದದ್ದೇ. ಸ್ಟಿಲ್ ಅದರಲ್ಲಿ ನಾವು ಲಾಭದಾಯಕವಾಗಿ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗ್ತೇವೆ ಅಂತ ಹೇಳಿದರೆ ಅದರಲ್ಲಿ ಜೀವನಕ್ಕೆ ಬೇಕಾದಷ್ಟು ಸಿಗ್ತದೆ ಅಂತ ಅರ್ಥ ಆಯಿತು. ಈಗ ಪ್ರಪಂಚದಲ್ಲಿ ಎಲ್ಲರೂ ಕೃಷಿ ಮಾಡೋರು ಎಲ್ರಿಗೂ ಇದೇ ಪರಿಸ್ಥಿತಿ. ಹಾಗೆ ಇನ್ನು ಕಸ್ಟಮರ್ ಎಂಡ್ನವರೆಗೆ ನಾವು ಇದನ್ನು ಮಾರ್ಕೆಟಿಂಗ್ ಮಾಡೋದ್ರ ಬಗ್ಗೆ ಹೇಳಿದ್ರಿ ನೀವು. ಕಸ್ಟಮರ್ ಎಂಡಿನವರೆಗೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ನಮ್ಮಿಂದ ಕೃಷಿಯನ್ನು ಮಾಡಿಕೊಂಡು ಮಾಡಲಿಕ್ಕೆ ಅಂತ ಎಂಟರ್ಪ್ರಿನ್ಯೂರ್ಸ್ ಇರುವಂಥ ವ್ಯಕ್ತಿಗಳಿದ್ದರೆ ಆದೀತಷ್ಟೇ, ಎಲ್ಲರಿಂದ ಸಾಧ್ಯ ಇಲ್ಲ. ಅಷ್ಟಾದರೂ ನಾವು ಆದಷ್ಟು
ಒಂದು ಟೀಮ್ ಬಿಲ್ಡ್ ಆಗಬೇಕು ಅಂತ ನಂಗೆ ಅನಿಸ್ತದೆ. ಒಂದು ಟೀಮ್ ಕೃಷಿಕರನ್ನ ಈ ಒಂದು ಎಂಡ್ ಕಸ್ಟಮರಿಗೆ ತಲುಪಿಸುವ ರೀತಿಯಲ್ಲಿ ಒಂದು ಟೀಮ್ ಬಾಂಡಿಂಗ್ ಒಂದು ಎಸ್ಟಾಬ್ಲಿಷ್ ಆಗಬೇಕು ಅಂತ.
ಹೌದು
ಈಗ ಸಂಸ್ಥೆಗಳಿರ್ಬೋದು, ಬೇರೆ ಬೇರೆ ಸಂಸ್ಥೆಗಳಿವೆ, ಕ್ಯಾಂಪ್ಕೋ ಇದೆ ಅಥವಾ ಈ ರೀತಿಯ ಸಂಸ್ಥೆಗಳಿರೋದ್ರಿಂದಾಗಿ ನಾವು ಬೆಳೀತಾ ಇದ್ದೇವೆ.
ಹೌದು
ಆದ್ರೆ ಇನ್ನಷ್ಟು ಅದು ದೊಡ್ಡ ಮಟ್ಟಿಗೆ ಆಗ್ಬೇಕು ಅಂತ ನಂಗೆ ಅನಿಸುತ್ತೆ.
ಹೌದು, ಆಗಿರುವ ಒಂದು ಸಮಾನ ಮನಸ್ಥಿತಿ ಇರುವಂತಹ ಕೃಷಿಕರು ಒಗ್ಗಟ್ಟು ಮಾಡಿದರೆ ಆದೀತು. ಆದರೆ ಈ ಕಾಂಪಿಟೇಟಿವ್ ಮಾರ್ಕೆಟ್ನಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಲಾಭ ಒಂದು ಕಡೆಯಲ್ಲಿ ಬರಲಿಕ್ಕೆ ಶುರುವಾದ ಕೂಡಲೇ ಸ್ವಲ್ಪ ದುರಾಲೋಚನೆಗಳು ತಲೆಗೆ ಬರ್ತದೆ.
ಹೌದು,
ಅದಕ್ಕೆ ಮತ್ತೆ ಕಲಬೆರಕೆ ಮಾಡೋದು, ಅಡಲ್ಟ್ರೇಷನ್ ಮಾಡೋದು, ಒಬ್ಬ ಇನ್ನೊಬ್ಬರಿಗೆ ಮೋಸ ಮಾಡಲಿಕ್ಕೆ ನೋಡೋದು, ತಾನೊಬ್ಬನೇ ದುಡ್ಡು ಹೆಚ್ಚು ಮಾಡಲಿಕ್ಕೆ ನೋಡುವಂಥದ್ದು. ಈ ದುಡ್ಡಿನ ಹಿಂದೆ ಮನುಷ್ಯನಿಗೆ ದುರಾಸೆ ಶುರುವಾಗ್ತದೆ. ಹಾಗಾಗಿ ಅಂಥ ಒಂದು ಉತ್ತಮ ಮನಸ್ಥಿತಿ ಇರುವವರೇ ಸೇರುವುದು ಸಿಕ್ಕುವುದು ಕಷ್ಟ. ಸಿಕ್ಕಿದ್ರೆ ಅದು ಉತ್ತಮ ಆಲೋಚನೆ ಕೂಡ ನಿಮ್ಮದು ಕಾರ್ಯರೂಪಕ್ಕೆ ಬಂದರೆ ಬಹಳ ಒಳ್ಳೆಯದು. ಆದರೆ ಅದಕ್ಕಿಂತ ಮುಖ್ಯವಾಗಿ ನಾವು ಅದಕ್ಕಿಂತ ಒಂದು ಹೆಜ್ಜೆ ಹಿಂದ್ಗಡೆ ನಾವು ಸ್ವಲ್ಪ ಮಾಡ್ಬೋದು. ಅಂದರೆ ಗುಣಮಟ್ಟದ ಪ್ರಾಡಕ್ಟ್ಗಳನ್ನು ನಾವು ತಯಾರು ಮಾಡಬೇಕು. ನಮ್ಮದೇ ಆದಂಥ ಒಂದು ಐಡೆಂಟಿಟಿ ಕ್ರಿಯೇಟ್ ಮಾಡಬೇಕು.
ವ್ಯಾಲ್ಯೂ ಅಡಿಷನ್.
ಇಂಥಲ್ಲಿಂದಲೇ ತಗೊಂಡ್ರೆ ಇಂಥದ್ದು ಒಳ್ಳೆ ಮಾಲೆ ಸಿಗ್ತದೆ ಅಂತ ಹೇಳಿ ಅಂಥದಕ್ಕೆ ಹುಡ್ಕೊಂಡು ಬರುವವರು ಇರ್ತಾರೆ.
ಹ್ಮ್
ಅಂದರೆ ಗ್ರೋವರ್ಸ್ ಎಂಡಿಗೆ ಬಂದು ತಗೊಳ್ಳುವಂಥ ಕಸ್ಟಮರ್ಸ್ ಇರ್ತಾರೆ, ಬೆಳೆಗಾರರಿಂದಲೇ ಡೈರೆಕ್ಟಾಗಿ ಪರ್ಚೇಸ್ ಮಾಡುವಂಥ ಕಸ್ಟಮರ್ಸು ಇರ್ತಾರೆ.
ಹ್ಮ್ ಹ್ಮ್
ಹಾಗೆ ನಾವು ನಮ್ಮದೇ ಒಂದೊಂದು ಬ್ರ್ಯಾಂಡ್ ವ್ಯಾಲ್ಯೂ ಕ್ರಿಯೇಟ್ ಮಾಡಬೇಕು. ಬ್ರ್ಯಾಂಡ್ ಮಾಡಿ ಮಾರ್ಕೆಟ್ ಮಾಡೋದಲ್ಲ, ಬ್ರ್ಯಾಂಡ್ ವ್ಯಾಲ್ಯೂ ನಮ್ಮದೇ ಕ್ರಿಯೇಟ್ ಮಾಡಬೇಕು.
ಹ್ಮ್ ಹೌದು
ಈಗ ಕಾಳುಮೆಣಸಿಗೆ ನೋಡಿದರೆ ಸುರೇಶ್ ಬಲ್ನಾಡುದು ಹೇಳುವಂಥದ್ದು ಒಂದು ಬ್ರ್ಯಾಂಡ್ ವ್ಯಾಲ್ಯೂ.
ಹೌದು
ಹಾಗಿರುವಂಥ ಬ್ರ್ಯಾಂಡ್ ವ್ಯಾಲ್ಯೂಗಳು ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಕೃಷಿಕರು ಮಾಡ್ಕೊಳ್ಬೇಕು. ಸರಿಯಾಗಿ ನಾವು ಏನು ಕ್ಲೀನ್ ಮಾಡಿ ಅಂತ ಮಾಲುಗಳನ್ನು ತಯಾರು ಮಾಡಬೇಕು.
ಹ್ಮ್ ಹ್ಮ್ ಹೌದು
ಅದರಲ್ಲಿ ಕಸ ಕಡ್ಡಿಗಳು ಇರಬಾರ್ದು. ಫಸ್ಟ್ ಕ್ವಾಲಿಟಿ ಅಂದರೆ ಏಕ್ದಮ್ ಫಸ್ಟ್ ಕ್ವಾಲಿಟಿ ಇರಬೇಕು, ಸೆಕೆಂಡ್ ಕ್ವಾಲಿಟಿ ಮಿಕ್ಸ್ ಆಗಿರಬಾರ್ದು.
ಹೌದೌದು
ನಿಮಗೆ ಆ ರೀತಿಯಂಥ ಒಳ್ಳೆಯ ಪ್ರಾಡಕ್ಟ್ ಕೊಟ್ಟರೆ ತಾನು ಕೊಟ್ಟ ದುಡ್ಡಿಗೆ ಮೋಸ ಆಗುದಿಲ್ಲ ಅಂತೇಳಿ ಯಾವಾಗ ಕಸ್ಟಮರ್ಗೆ ಅಂದಾಜು ಆಗ್ತದೋ ಆವಾಗ ಅದನ್ನು ಹುಡುಕಿಕೊಂಡು ಬರ್ತಾರೆ.
ಹೌದು
ಈಗ ಮಾಡೋದೇನೆಂದರೆ ಅದನ್ನು ಕ್ಲೀನ್ ಸರಿಯಾಗಿ ಮಾಡಬೇಕಾಗಿಲ್ಲ, ಅದು ಹೇಗಿದ್ರೂ ಮಾರ್ಕೆಟಿಗೆ ಹೋಗ್ತದೆ, ಅದೇನು ತೊಂದರೆ ಇಲ್ಲ ಅಂದ್ರೆ ವ್ಯಾಪಾರಿಗಳು ಗಡಿಬಿಡಿ ಮಾಡಿ ನಮ್ಮ ಕೈಯಿಂದ ತಗೊಂಡು ಹೋಗ್ತಾರೆ. ಹಾಗೆ ನಾವು ಕೊಡಬಾರ್ದು. ಸ್ಟ್ರಿಕ್ಟಾಗಿ ನಾವೆಲ್ಲರೂ ಬೆಳೆಸುವವರು ಏನು ಮಾಡಬೇಕು ಅಂದರೆ ಸರಿಯಾಗಿ ಕಾಳುಮೆಣಸು ಹಣ್ಣಾದ ಮೇಲೆ ಕೊಯ್ಯಬೇಕು, ಸರಿಯಾಗಿ ಒಣಗಿಸಬೇಕು, ಸರಿಯಾಗಿ ಕ್ಲೀನ್ ಮಾಡಬೇಕು, ಸರಿಯಾಗಿ ಅದನ್ನು ಪ್ಯಾಕಿಂಗ್ನಲ್ಲಿ ಸರಿಯಾಗಿ ಆಕರ್ಷಕವಾಗಿ ಮಾಡಿಕೊಟ್ರೆ ಖಂಡಿತ ಅದಕ್ಕೆ ಮಾರ್ಕೆಟ್ ಉಂಟು.
ಹೌದು
ಮರ ಸ್ವಲ್ಪ ಕುಡಿತದೆ, ಆದರೆ ಕುಡಿದಷ್ಟು ಅದು ಕೂಡ ಶಕ್ತಿಯುತವಾಗಿ ಬೆಳೀತದಲ್ಲ, ಅದು ಬೆಳೆದಷ್ಟು ಇದಕ್ಕೆ ಸಪೋರ್ಟ್ ಗಟ್ಟಿ ಆಯ್ತಲ್ಲ.
ಹೌದು.
ಮತ್ತೆ ಅದಕ್ಕೂ ಇದಕ್ಕೂ ದೊಡ್ಡ ಕಾಂಪಿಟೇಷನ್ ಬರುವುದಿಲ್ಲ. ಈಗ ಪ್ರಕೃತಿಯಲ್ಲಿ ಅಂಥ ಮರಕ್ಕೆ ಹತ್ತಿ ಬೆಳೀಲಿಕ್ಕೆ ಈ ಬಳ್ಳಿ ಡಿಸೈನ್ ಆಗಿರೋದು, ಈ ಬಳ್ಳಿಗೆ ಸಪೋರ್ಟಿವ್ ಆಗಿ ಬೆಳೀಲಿಕ್ಕೆ ಆ ಮರ ಡಿಸೈನ್ ಆಗಿರೋದು, ಎರಡು ಕೂಡ ಪರಸ್ಪರ.
ಹೌದೌದು ಹೌದೌದು
ಅದು ಪ್ರಕೃತಿ ಇಂಜಿನಿಯರಿಂಗ್ ಅದು.
ಹೌದು
ಹಾಗಾಗಿ ನಾವು ಅದನ್ನು ಇದಕ್ಕೆ ಯಾಕೆ ಈಟು ನೀರು ಧೂಪದ ಮರ ತಿಂತದೆ ಅಥವಾ ಇನ್ನು ಅಡಿಕೆ ಮರ ತಿಂತದೆ ಅಂತೇಳಿ ನಾವು ಆ ರೀತಿ ಯೋಚನೆ ಮಾಡುವುದೇ ತಪ್ಪು ಅಂತ.
ಹೌದೌದು
ಅದು ನ್ಯಾಚುರಲ್ ಫಿನಾಮಿನಾ, ನ್ಯಾಚುರಲ್ ಪ್ರೋಸೆಸ್ ಅದು.
ಹೌದೌದು. ಹ್ಮ್
ಅದು ತಪ್ಪು ಅಂತೇಳಿ ನಾವು ಯೋಚನೆ ಮಾಡಬಾರ್ದು.
ಹ್ಮ್.
ಅದು ಪ್ರಕೃತಿಯ ವೈಶಿಷ್ಟ್ಯತೆ, ಅದು ಯೂನಿಕ್ನೆಸ್
ಹೌದು. ಈಗ ಹಲಸಿನ ಮರ, ಮಾವಿನ ಮರ 60-70 ವರ್ಷದ್ರಲ್ಲಿ ಯಾವುದೇ ಗೊಬ್ಬರ ಹಾಕದೆ ಸಹ ಆಗ್ತಾ ಇರ್ತದೆ.
ಅಲ್ವಾ? ಆಗ್ತಾ ಇರ್ತದೆ ಅಂದರೆ ಅದರ ರೂಟಿಂಗ್ ಸಿಸ್ಟಮ್ ನಿಮಗೆ ಅಷ್ಟು ದೂರಕ್ವರೆಗೆ ಹೋಗಿರ್ತದೆ, ಅಷ್ಟು ಆಳಕ್ವರೆಗೆ ಹೋಗಿರ್ತದೆ, ಅಷ್ಟು ದೂರದಿಂದೆಲ್ಲ ಅದು ಪೋಷಕಾಂಶ ಎಳೀತದಲ್ಲ.
ಹೌದು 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 ಹೌದೌದು.
ಆರ್ಟಿಫಿಷಿಯಲ್ ಆಗಿ ಸಿಗುವುದಿಲ್ಲ ಅಂತೇಳಿ ಅದಕ್ಕೆ ಗೊತ್ತುಂಟು.
ಹ್ಮ್ ಹ್ಮ್.
ಹಾಗಾದ ಕಾರಣವೇ ಅದು ಅಷ್ಟು ದೊಡ್ಡ ಬೇರು ವ್ಯೂಹ ರಚನೆ ಮಾಡಿ ಬೆಳೀಲಿಕ್ಕೆ ಅದಕ್ಕೆ ಪ್ರಕೃತಿಯಲ್ಲಿ ಆ ಡಿಸೈನ್ ಆಗಿದೆ ಉಂಟು.
ಹೌದೌದು
ಅದು ಅದು ಪ್ರಕೃತಿಯ ಸೂಕ್ಷ್ಮ
ಹೌದು ಹೌದು.
ಅಂತೂ. ಮತ್ತೆ ಕಾಳುಮೆಣಸಿಗೆ ಅತ್ಯಂತ ಸೂಕ್ತ ಒಂದು ಲೆಕ್ಕದಲ್ಲಿ ಧೂಪದ ಮರದಂಥ ಮರವೇ ಹೆಚ್ಚು ಸೂಕ್ತ.
ಸೂಕ್ತ. ಹೌದು
ಯಾಕಂದರೆ ಕಾಂಕ್ರೀಟ್ ಕಂಬಕ್ಕಿಂತ ಒಂದು ಕಾಂಕ್ರೀಟ್ ಕಂಬಕ್ಕೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಯಿತು. 1,000 1,250 ರೂಪಾಯಿ ಕಂಬಕ್ಕೆ ಇನ್ವೆಸ್ಟ್ಮೆಂಟ್. 10 ಫೀಟ್ನ ಕ್ರಾಪ್ ಮಾತ್ರ ಸಿಗುದು. 12 ಫೀಟ್ ಅದಿದ್ರೂ ಕೂಡ 2 ಫೀಟ್ ಅಡಿಯಲ್ಲಿ ಕ್ರಾಪ್ ಸಿಗುವುದಿಲ್ಲ, ಮೇಲಿನ 10 ಫೀಟಲ್ಲಿ ಮಾತ್ರ ಕ್ರಾಪ್ ಸಿಗುವುದು.
ಹೌದು ಹೌದು. ಹ್ಮ್.
ಅದೇ ಧೂಪದ ಮರ ಇಟ್ಟರೆ ನಿಮಗೆ 10 ಫೀಟ್ ಯಾಕೆ, 20 ಫೀಟ್ ಮಾಡ್ಬೋದಲ್ಲ, 20ಕ್ಕೆ ರೆಸ್ಟ್ರಿಕ್ಟ್ ಮಾಡ್ಬೋದು.
ಹೌದು ಹೌದು.
ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಎಷ್ಟುಂಟು ಧೂಪದ ಗಿಡ ನೆಡಲಿಕ್ಕೆ ನಿಮಗೆ?
ತುಂಬ ಕಡಿಮೆ.
ತುಂಬ ಕಡಿಮೆ, ಒಂದು 50 ರೂಪಾಯಿ 100 ರೂಪಾಯಲ್ಲಿ ಒಂದು ಗಿಡ ನೆಟ್ಟಾಗ್ತದೆ.
ಹೌದು ಹೌದು
ಇದರ 10 ಪಾಲು ಕಡಿಮೆ ಆಯಿತು.
ಹೌದು. ಪಾಲು ಕಡಿಮೆ.
ಈಗ 100 ರೂಪಾಯಿ ಧೂಪದ ಗಿಡಕ್ಕೆ ಆದರೆ 1200 ರೂಪಾಯಿ ನೆಟ್ಟಾಗುವಾಗ ಒಂದು ಕಂಬ ಕಸಲು ಬೀಳ್ತದೆ. 12 ಪಟ್ಟು ಹೆಚ್ಚಾಯಿತು,
ಈಗ ಧೂಪದ ಮರ 100-150 ವರ್ಷ ಸಹ ಬದುಕ್ತದೆ.
ಬದುಕ್ತದೆ.
ಹಾಗಂತ ಬಿಟ್ಟು ಇದು ಕಾಂಕ್ರೀಟ್ ಕಂಬದ್ದು 100 ವರ್ಷ ಉಳಿಬೋದಾ ಅಂತ ಕ್ವಶನ್ ಉಂಟು.
ಗೊತ್ತಿಲ್ಲ, 100 ವರ್ಷ ನಾವೇ ಉಳಿಯುವುದಿಲ್ಲ, ಮತ್ತೆ ನಮಗೆ ಯಾಕೆ ಚಿಂತೆ?
ಹೌದು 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 ಹೌದು.
ನಾವೇ ಉಳಿಯುವುದಿಲ್ಲ, ಇನ್ನು 100 ವರ್ಷ ನಾನು ನೀವು ಬದುಕಲಿಕ್ಕೆ ಉಂಟಾ?
ಇಲ್ಲ ಇಲ್ಲ.
ಮತ್ತೇನು ನಮಗೆ ಆಗ ಏನಾಗ್ತದಾಗಲಿ ಬಿಡಿ, ಯಾರಿಗಿಲ್ಲ.
ಹಾಗೆ ನೋಡುವಾಗ ಇದು ಮರವೇನೆ ಒಳ್ಳೇದು.
ಮರವೇ ಒಳ್ಳೆಯದು, ಪಾರ್ಷಿಯಲ್ ಶೇಡ್ ಕೂಡ ಸಿಗ್ತದೆ,
ಶೇಡ್ ಸಿಗ್ತದೆ. ಹೌದು.
ಹಾಗಾಗಿ ಅದೇ ಒಳ್ಳೆಯದು.
ನೀರನ್ನು ಹಿಡಿದು ನಿಲ್ತದೆ ಮೇಯ್ನ್ ಆಗಿ ಭೂಮಿಯಲ್ಲಿ ನೀರು.
ಹಾಗೆ ಹೇಳ್ತದೆ ಹೌದು,
ಈಗ ಗುಡ್ಡೆಯಲ್ಲೆಲ್ಲ ಮಾಡಿದರೆ ಮಣ್ಣನ್ನು ಹಿಡಿದು ನಿಲ್ತದೆ.
ಮಾಡಿದ ಮಣ್ಣನ್ನು ಇಟ್ಕೊಳ್ತದೆ. ಹೌದು
ಸೊ ಮಾಯಿಶ್ಚರ್ ಇರ್ತದೆ ಸರ್, ಸಾಯಿಲಲ್ಲಿ ಮಾಯಿಶ್ಚರ್ ಕೂಡ ಇರ್ತದೆ.
ಹೌದು, ಬೆಸ್ಟ್ ಅದು, ಖಂಡಿತ ಖಂಡಿತ
ಸೊ ಆ ರೀತಿ ನೋಡಿದರೆ ಧೂಪ ಅಥವಾ ಈ ರೀತಿ ಮರದ್ದು ಒಳ್ಳೇದು ನೆಡಲಿಕ್ಕೆ.
ಹೌದು. ಈಗ ನಮ್ಮ ಅಂಗಳದಂಥ ಓಪನ್ ಜಾಗದಲ್ಲಿ, ಬಯಲು ಜಾಗದಲ್ಲಿ ಕಾಂಕ್ರೀಟ್ ಕಂಬ ಹಾಕಿ ನೆಟ್ಟರೆ ನಮಗೆ ಮೆಣಸು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದಕ್ಕೆ ಪಾರ್ಷಿಯಲ್ ಶೇಡ್ ಬೇಕಲ್ಲ, ಒಂದು 50% ನೆರಳು ಬೇಕು ಅದಕ್ಕೆ.
ಶೇಡ್ ಬೇಕು. ಹೌದು ಹೌದು ಹೌದು
ಈ ಧೂಪದ ಮರ ನೆಟ್ಟರೆ 50% ನೆರಳು ಖಂಡಿತವಾಗಿಯೂ ಸಿಗ್ತದೆ.
ಹೌದು ಹೌದು.
ಅದು ಅದಕ್ಕೆ ಸರಿಯಾಗಿ ಡಿಸೈನ್ ಉಂಟು ಅದರದ್ದು, ಹಾಗಾಗಿ ಒಳ್ಳೆಯದದು. ಮತ್ತು ಅದರ ಸಿಪ್ಪೆ ದೊರಗಾಗಿರ್ತದೆ, ಅದಕ್ಕೆ ಮೆಣಸಿನ ಬಳ್ಳಿ ಸರಿ ಕಚ್ಚಿಕೊಳ್ತದೆ, ಬಿಡುವುದಿಲ್ಲ.
ಹ್ಮ್ ಹ್ಮ್. ಹೌದು
ಇದೆಲ್ಲ ಅಡ್ವಾಂಟೇಜ್ಗಳುಂಟಲ್ಲ.
ಹೌದು.
ಮತ್ತು ಗಾಳಿಗೆ ಮುರಿದೋದೀತು, ಗಾಳಿಗೆ ಮಗುಚಿ ಬಿದ್ದೀತು, ಅದೆಲ್ಲ ಇರುವಂಥದ್ದು.
ಇರುವುದು.
ಅದು ನಮ್ಮ ಹಣೆ ಬರ, ಬಿದ್ದರೆ ನಮ್ಮ ಹಣೆ ಬರ, ಇನ್ನೊಂದು ನೆಡಬೇಕು, ಮುರಿದ್ರೆ ನಾವು ಇನ್ನೊಂದು ಮಾಡಬೇಕು. ಅಡಿಕೆ ಮರ ಮುರಿಯುವಾಗ ಅದರಲ್ಲಿದ್ದ ಮೆಣಸು ಹೋಗುದಿಲ್ವಾ?
ಹೌದು ಹೌದು.
ಸೊ ನಾವು ನೆಗೆಟಿವ್ಸನ್ನೇ ಥಿಂಕ್ ಮಾಡಿಕೊಂಡು ಹೋದರೆ ನಾವು ಮಾಡಲಿಕ್ಕಿಲ್ಲ ಯಾವುದನ್ನು ಕೂಡ.
ಇಲ್ಲ ಇಲ್ಲ.
ಪಾಸಿಟಿವ್ ಎಲ್ಲಿ ಇರ್ತದೆ ಅಲ್ಲಿ ಸ್ವಲ್ಪ ನೆಗೆಟಿವ್ ಕೂಡ ಇದ್ದೇ ಇರ್ತದೆ.
ಹೌದು
ಕತ್ತಲೆಗೆ ಒಂದು ಕತ್ತಲೆ ಅಂತ ಅನಿಸುದು ಯಾವಾಗ? ಈ ಬೆಳಕು ಇದ್ದಾಗ ಮಾತ್ರ ಅಲ್ವಾ?
ಹೌದು,
ಇಲ್ಲ ಇದ್ರೆ ಕತ್ತಲೆ ಎಲ್ಲಿ ಉಂಟು, ಬೆಳಕು ಎಲ್ಲಿ ಉಂಟು?
ಅದೇ ಇಲ್ಲ ಇಲ್ಲ
ಎರಡು ಇದ್ದರೆ ಅದಕ್ಕೆ ಬ್ಯಾಲೆನ್ಸ್ ಆಗುದು. ಮಾಡುದು ಮುಖ್ಯ. ಮತ್ತೆ ಅದು ಮಾಡುದು ಇದು ಮಾಡುದು ಯೋಚನೆ ಮಾಡಿಕೊಂಡು ಕೂತ್ರೆ ಯೋಚನೆ ಮಾಡಿಯೇ ಬಾಕಿ.
ಬಾಕಿ.
ಶುರು ಮಾಡಬೇಕು ನೀವು, ಶುರು ಹೋಗಿ ಗಿಡ ನೆಡಬೇಕು ನೀವು.
ಹೌದು ಹೌದು
ಯಾವುದಾದ್ರೂ ಸರಿ, ಕಸಿ ನೆಡಿ, ಇತ್ಯಾದಿ ನೆಡಿ, ಇನ್ನೊಂದು ನೆಡಿ, ಮತ್ತೊಂದು ನೆಡಿ, ನೆಡಬೇಕು ಗಿಡ.
ಹೌದು
ನೆಡದೇ ಇದ್ರೆ ಆಗುದಿಲ್ಲ. ಯಾವ್ದು ನೆಡುದು ಅಂತ ಯೋಚನೆಯಲ್ಲಿ ನಮ್ಮ ಜೀವಮಾನ ಅರ್ಧ ಹೋಗ್ತದೆ. ಮತ್ತೆ ಈಗ ನೀವು ಆವತ್ತು ಇಲ್ಲಿ ಬಂದು ಹೋದ್ರಿ 2 ವರ್ಷ ಮೊದಲು ಬಂದು ಹೋಗಿ ನೀವೊಂದಷ್ಟು ಏನೋ ಒಂದು ಮಾಡಿಕೊಂಡು ಹೋದ ಕಾರಣ ಇವತ್ತು ಮೆಣಸಿನ ಬಳ್ಳಿ ಇಷ್ಟುದ್ದ ಬಂದಿದೆ.
ಹೌದು ಹೌದು
ಅದು ಬರುವ ವರ್ಷ ಅಲ್ಲಿ 2 ಗೆರೆ ಬರ್ತದೆ ಅದರಲ್ಲಿ.
ಹೌದು ಹೌದು,
ಯೋಚನೆ ಮಾಡಿಕೊಂಡು ಕೂತಿದ್ರೆ ನೀವು ಅಲ್ಲೇ ಬಾಕಿ.
ಇಲ್ಲ ಬಾಕಿ.
ಹಾಗೆ ನಾವು ಕೂಡಲೇ ಕಾರ್ಯಗತ ಮಾಡಬೇಕು ಅದನ್ನು.
ಸರ್, ಇದೀಗ ಎಷ್ಟು ದಿವಸ ಆಯ್ತಿತ್ತು ಒಣಗಲಿಕ್ಕೆ ಹಾಕಿ, ಮತ್ತೆ ಎಷ್ಟು ದಿವಸ ಇನ್ನು ಒಣಗಿಸ್ಲಿಕ್ಕಿದೆ?
ಈಗ ಇದನ್ನು ನಾವು ತೋಟದಿಂದ ಕೊಯ್ಲಾಗಿ ಬಂದ ಮೇಲೆ ಹಣ್ಣಾದದ್ದನ್ನೇ ಹೆಚ್ಚಿನ ಇದನ್ನು ಆರಿಸಿ ಗೋಣಿಯಲ್ಲಿ ಹಾಕಿ ನೀರಿನಲ್ಲಿ ಕೊಳಿಲಿಕ್ಕೆ ಹಾಕಿಟ್ಟಿದ್ದೆವು, ಅದರ ಸಿಪ್ಪೆ ಕೊಳಿಲಿಕ್ಕೋಸ್ಕರ. ಹಾಗೆ ಒಂದು 20 ದಿವಸ ಕೊಳ್ತರೆ ಸಾಕದು. ಕಾರಣಾಂತರದಿಂದ ನಮಗೆ ಮೆಷಿನ್ ಬರೋದು ತಡವಾಗಿ ನಾವು ಒಂದು 1.5 ತಿಂಗಳಷ್ಟು ಅದು ನೀರಿನಲ್ಲಿ ಇಡಬೇಕಾಯಿತು. ನೀರು ಬದಲಾಯಿಸ್ತಾ ಇದ್ದೆವು ಪ್ರತಿ ದಿವಸ. ಹಾಗೆ ಇದೀಗ ಹಾಗೆ ಆಗಿ ಆಗಿ ಈಗ ಒಂದು 2 ದಿವಸದ ಹಿಂದೆ ನಾವು ಮೆಷಿನ್ಗೆ ಹಾಕಿ ಕ್ಲೀನ್ ಮಾಡಿದೆವು. WhitePepper ಆಯಿತು. WhitePepper ಆದಮೇಲೆ ನಿನ್ನೆ ಬಿಸಿಲಿಗೆ ಹಾಕಿದ್ದೇವೆ, ಅಂದರೆ ಇವತ್ತಿಗೆ 2ನೇ ದಿವಸ. ಬಹುಶಃ ಒಂದು 4 ದಿನ ಒಣಗಿದರೆ ಸಾಕಾದೀತು. ನಮ್ಮ ಮಾಮೂಲು ಪೇಪರ್ ಒಣಗಿಸುವಾಗೆ 4-5 ದಿನ ಒಣಗಿದರೆ ಸಾಕಾದೀತು. ಮತ್ತು ಮೆಷಿನ್ಗೆ ಕ್ಲೀನ್ ಹಾಕಿ ಕ್ಲೀನ್ ಮಾಡಿ ಇದರ ಕಸ ಕಡ್ಡಿ ಎಲ್ಲ ಧೂಳೆಲ್ಲ ತೆಗೆದು ಮಾಡಬೇಕು. ನಮಗೂ ಇದು ಪ್ರಾಯೋಗಿಕ ಹಂತ, ಪ್ರಥಮ ಬಾರಿ ಮಾಡಿದ್ದೇವೆ. ಇದರದ್ದು ಆಗು ಹೋಗುಗಳ ಬಗ್ಗೆ ಅಷ್ಟೊಂದು ನಮಗೆ ಕೂಡ ತಿಳುವಳಿಕೆ ಬರಲಿಲ್ಲ ಇನ್ನೂ ಕೂಡ. ಹೀಗೆ ಮಾಡ್ತಾ ಮಾಡ್ತಾ ಇನ್ನೂ ಲಾಭದಾಯಕ ಆಗುತ್ತೆ ಅನಿಸಿದರೆ ನಾವು ಮಾಡ್ತೇವೆ ಮುಂದೆ, ಲಾಭದಾಯಕ ಅಲ್ಲ ಅಂತ ಹೇಳಿದರೆ ನಾವು ಮಾಡದಿದ್ದರೆ ಆಯಿತು ಅಷ್ಟೇ.
ಇಲ್ಲಿ ತುಡುವೆ ಬಾಕ್ಸ್ ಉಂಟು. ತುಡುವೆ ಬಾಕ್ಸಲ್ಲಿ ಸಹ ಮೊಜಾಟಿ ಬಂದು ಕೂತಿದೆ ನೋಡಿ. ಇದಕ್ಕೊಂದು 3 ವರ್ಷ ಆಗಿದೆ.
ಹೌದು, 3 ವರ್ಷ ಆಯಿತು.
ತುಂಬ ಚೆನ್ನಾಗಿ ಗೂಡು ಕಟ್ತಾ ಇದೆ ನೋಡಿ. ತುಂಬ ದೊಡ್ಡ ಒಕ್ಕಲು ಇದು. ಇದೀಗ ಡಿವೈಡ್ ಮಾಡಿದರೆ ಇದರಲ್ಲಿ ಕೆಲವು ಫ್ಯಾಮಿಲಿ ಮಾಡ್ಬೋದು. ಅರವಿಂದ್ ಸರ್ ಅಂದರೆ ನಮಗೆ ಗೊತ್ತಿರೋದು ಕಾಳುಮೆಣಸು ಮತ್ತು ಅಡಿಕೆ ಮೇಜರ್ ಆಗಿ ಅವರು ಬೆಳೆಯೋದು ಅಂತ. ಹವ್ಯಾಸಕ್ಕಾಗಿ ಅವರು ಸ್ವಲ್ಪ ಇದು ತುಡುವೆಯನ್ನು ಸಹ ಇಟ್ಟಿದ್ದಾರೆ. ಸರ್, ನಿಮ್ಮ ತುಡುವೆ ಬಾಕ್ಸ್ಗಳು ಎಷ್ಟಿವೆ ಇಲ್ಲಿ?
ನಮ್ಮ ಹತ್ರ ಈಗ ಈ ಪ್ರಸ್ತುತ ಒಂದು 6 ಬಾಕ್ಸ್ನಲ್ಲಿ ಜೇನು ಉಂಟು. ಈಗ ಮಾಮೂಲು ನಾವು ಒಂದು 15 ಬಾಕ್ಸ್ ಮೇಂಟೈನ್ ಮಾಡ್ತೇವೆ. ಈ ವರ್ಷ ಸ್ವಲ್ಪ ಹೊಸ ಕಾಳುಮೆಣಸು ಗಿಡ ನೆಡುದು ಇತ್ಯಾದಿಗಳು ಕೆಲಸದ ಒತ್ತಡಗಳಿಂದಾಗಿ ಅಷ್ಟೊಂದು ಡೆವಲಪ್ ಮಾಡಲಿಲ್ಲ. ಆದರೂ ಒಂದು 6 ಬಾಕ್ಸಲ್ಲಿ ಈಗ ಒಂದು ಒಕ್ಕಲುಗಳು ಉಂಟು, ಕುಟುಂಬ ಉಂಟು.
ನೀವು ಜೇನು ಸೇಲ್ ಮಾಡೋದು ಉಂಟಾ?
ಹೌದು, ಸೇಲ್ ಮಾಡ್ತೇವೆ.
ಹಾಂ ಹಾಂ
ಸೇಲ್ ಮಾಡ್ತೇವೆ ಅಂದರೆ ವರ್ಷಕ್ಕೊಂದು 25-30 kg ಅಷ್ಟು ನಮ್ಮ ಟಾರ್ಗೆಟ್ ಅಷ್ಟೇ, ಮನೆ ಉಪಯೋಗಕ್ಕಾಗಿರುವುದು. ತೀರಾ ಆತ್ಮೀಯರಿಗೆ ಅವರು ತಗೊಳ್ಳುವವರಿದ್ದಾರೆ, ಅವರಿಗೆ ಸೇಲ್ ಮಾಡ್ತೇವೆ.
ಹಾಂ ಹಾಂ ಹಾಂ. ಸೊ ಇದಕ್ಕೆ ರೋಗ ಎಲ್ಲ ಬರೋದುಂಟಾ? ಅಲ್ಲ, ಎಷ್ಟು ಬಾಕ್ಸ್ ನಿಮ್ಮದು?
ರೋಗ ಬರ್ತದೆ, ಬರೋದಿಲ್ಲ ಅಂತ ಹೇಳಿಲ್ಲ. ಮೊದಲೊಮ್ಮೆ ತಾಯಿ ಸ್ಯಾಕ್ ಬ್ರೂಡ್ ರೋಗ ಅಟ್ಯಾಕ್ ಆಗಿ ಇಡೀ ಎಲ್ಲ ಕುಟುಂಬ ನಶಿಸಿ ಹೋಗಿತ್ತು. ಮತ್ತೆ ಪ್ರಕೃತಿಯಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಒಂದೊಂದು ಒಕ್ಕಲು ಸಿಗ್ತದೆ, ಮತ್ತೆ ಅದನ್ನೇ ಪುನಃ ಪಾಲು ಮಾಡಿ ಡೆವಲಪ್ ಮಾಡಿಕೊಳ್ತೇವೆ.
ಇದಕ್ಕೆಲ್ಲ ಟೈಮ್ ಎಷ್ಟು ನೀವು ಸ್ಪೆಂಡ್ ಮಾಡ್ತೀರಾ? ಇದಕ್ಕೀಗ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ.
ಬೇಕಾಗ್ತದೆ, ಅದು ಆಗುದಿಲ್ಲ, ಈ ಕೆಲಸಗಳ ಒತ್ತಡದಲ್ಲಿ ಆಗುದಿಲ್ಲ. ಆದರೂ ಒಂದು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಮಾಡುದು. ಯಾವಾಗ ವಾರಕ್ಕೊಮ್ಮೆ ಬಂದರೆ ಸಾಕಾಗ್ತದೆ. ವಾರಕ್ಕೊಮ್ಮೆ ಅದನ್ನು ಗಮನಿಸಿಕೊಂಡಿದ್ದರೆ, ಪೆಟ್ಟಿಗೆ ಓಪನ್ ಮಾಡಿ ಏನಾಗಬೇಕು ಅಂತ ನೋಡಿದರೆ.
ಅಲ್ಲೆಲ್ಲ ಇದೆ ಬಾಕ್ಸಸ್ ಅಲ್ಲೆಲ್ಲ.
ಹೌದು, ಅಲ್ಲಿ ಆ ಕಡೆಗೆ ಈಗ ತೋಟದ ಬದಿಯಲ್ಲಿ ಇಟ್ಟಿದ್ದೇವೆ, ಒಂದು 5-6 ಬಾಕ್ಸ್ ಇಟ್ಟಿದ್ದೇವೆ ಈ ವರ್ಷಕ್ಕೆ.
ಸೊ ಇದೇನಾದ್ರೆ ಪಾಲಿನೇಷನ್ಗೆ ಹೆಲ್ಪ್ ಆಗತ್ತಾ ಇದು?
ಹೌದು, ಹಾಗೆ ಹೇಳ್ತಾರೆ. ಈಗ ಅಡಿಕೆಗೆ ಇತ್ಯಾದಿಗೆ ಪಾಲಿನೇಷನಿಗೆ ತುಂಬ ಒಳ್ಳೆಯದು, ಪಾಲಿನೇಷನ್ ಜಾಸ್ತಿ ಆಗ್ತದೆ ಅಂತಾರೆ. ನಮ್ಮ ಅನುಭವದ ಪ್ರಕಾರವು ಜೇನು ಪೆಟ್ಟಿಗೆ ಒಂದು 4-5-6 ಜೇನು ಪೆಟ್ಟಿಗೆ ಇದ್ದರೆ ಒಂದು ಒಳ್ಳೆ ಕ್ರಾಪ್ ಬರ್ತದೆ ಅಂತ ಹೇಳುವಂಥ ಒಂದು ಅನುಭವ ನಮಗೂ ಆಗಿದೆ. ಹಾಗಾಗಿ ಜೇನು ಪೆಟ್ಟಿಗೆಯಲ್ಲಿ ಯಾವಾಗಲೂ ಇಡ್ತೇವೆ ನಾವು, ಅದನ್ನು ಸಾಕ್ತೇವೆ.
ಈಗ ಒಂದು ಜೇನು ನೊಣ ಒಂದು ದಿವಸದಲ್ಲಿ ಒಂದು 2000 ಹೂವಿಗೆ ಹೋಗುವಂತ ಕೆಪಾಸಿಟಿ ಉಂಟು ಅಂತ ಹೇಳ್ತಾರೆ.
ಹೌದು, ಹಾಗೆ ಹಾಗೆ ವಿಜ್ಞಾನಿಗಳು ಹಾಗೆ ಸ್ಟಡಿ ಮಾಡಿದ ರಿಪೋರ್ಟ್ ಕೊಟ್ಟಿದ್ದಾರೆ.
ಅಷ್ಟು ಹೇಳ್ತಾರೆ.
ಹೌದು,
ಸೊ ಅದು ಒಂದು ಪರ್ಸೆಂಟೇಜ್ ಅಷ್ಟು ಡೆಫಿನೆಟ್ಲಿ ಹಾಗೆ ಆಗತ್ತೆ.
ಡೆಫಿನೆಟ್ಲಿ ಉಪಯೋಗ ಆಗಬಹುದು. ಬರೇ ಜೇನುಹುಳುಗಳಿಂದಲ್ಲ, ಅಡಿಕೆಯಲ್ಲಿ ಪರಾಗಸ್ಪರ್ಶ ಆಗೋದು ಗಾಳಿಯಿಂದಲೂ ಆಗ್ತದೆ, ಗಾಳಿಯಿಂದ ತುಂಬ ಪ್ರಮಾಣದಲ್ಲಿ ಆಗ್ತದೆ.
ಗಾಳಿಯಿಂದ ಆಗ್ತದೆ. ಹೌದು ಹೌದು ಹೌದು
ಆದರೆ ಜೇನುಹುಳುಗಳು ಹೋಗ್ತವೆ. ಹಾಗಾಗಿ ಜೇನಿಂದಲೂ ಆಗ್ಬೋದು, ಗಾಳಿಯಿಂದಲೂ ಆಗ್ಬೋದು, ಗೊತ್ತಿಲ್ಲ ಪ್ರಕೃತಿಯಲ್ಲಿ ಯಾವುದರಿಂದ ಇದರಿಂದಲೇ ಆಗೋದು ಅಂತೇಳಿ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ ನಮ್ಮಿಂದ. ಆದರೆ ಅದಕ್ಕೆ ಪೂರಕವಾಗಿ ಖಂಡಿತ ಇರ್ಬೋದು ಇದು. ಇನ್ನು ಕಾಫಿ ಗಿಡ ಬೆಳೆಸಿದರೆ ಕಾಫಿಗೆ ಸಿಕ್ಕಾಪಟ್ಟೆ ಹೋಗ್ತವೆ.
ಹೌದು ಹೌದು.
ಕಾಫಿ ಗಿಡಕ್ಕೆ ಹೂವಾಗುವ ಸಮಯದಲ್ಲಿ ಸಿಕ್ಕಾಪಟ್ಟೆ ಜೇನುಹುಳುಗಳು ಅದರಿಂದ ಮಕರಂದ ಪರಾಗ ಸಂಗ್ರಹಿಸ್ತವೆ.
ಸೊ ಯಾರು ಕೃಷಿಕರಿದ್ದಾರಾ ಈ ಕಾಳು ಮೆಣಸು ಅಥವಾ ಇದು ಒಟ್ಟಿಗೆ ಒಂದು 4-5 ಬಾಕ್ಸ್ ಆದ್ರೂ ಇಟ್ಕೊಂಡ್ರೆ ಒಳ್ಳೇದು.
ಇಟ್ಟುಕೊಳ್ಳೋದು ಒಳ್ಳೆಯದು. ಆದರೆ ಕಾಳುಮೆಣಸಿಗೆ ಪರಾಗಸ್ಪರ್ಶ ಅಂತೂ ಜೇನುನೊಣ ಮಾಡುವುದಿಲ್ಲ, ಅದು ಬೇರೆ ರೀತಿಯಲ್ಲಿ ಪರಾಗಸ್ಪರ್ಶ ಆಗುವುದು, ಜೇನು ನೊಣಗಳ ಮುಖಾಂತರ ಆಗುವುದಲ್ಲ.
ಹ್ಮ್ ಹ್ಮ್.
ಆದರೆ ಕಾಳುಮೆಣಸಿಗೂ ನಾವು ಜೇನು ಪೆಟ್ಟಿಗೆ ಇಟ್ಟ ನೋಡಲೇ ಕಾಳುಮೆಣಸಲ್ಲಿ ಫಸಲು ಜಾಸ್ತಿ ಬಂದಿತ್ತು ಅಂತ ಹೇಳುವ ಒಂದು ಭಾವನೆ ಬೇಡಲೇ ಬೇಡ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆದರೆ ಒಟ್ಟಾರೆಯಾಗಿ ನೋಡಿದರೆ ನೀವು ಹೇಳಿದಾಗೆ ಕೃಷಿಕಾದ ಒಂದು 4 ಪೆಟ್ಟಿಗೆ ಇಟ್ಟುಕೊಂಡು ತನ್ನಿಂದ ಆದರೆ ಸಾಕುವುದು ಬಹಳ ಒಳ್ಳೆಯದು. ಕಡೆ ಪಕ್ಷ ಅವನ ಮನೆ ಉಪಯೋಗಕ್ಕೆ ಖಂಡಿತ ಮಾಡಿಕೊಳ್ಳಬೇಕು.
ಸರ್, ಇದು ನನ್ನ ಒಂದು ಪ್ರೀತಿಯದ್ದು, ಅಂದ್ರೆ ಮೊಜಂಟಿ ಸಾಕಾಣಿಕೆ ನಾನು ಮಾಡ್ತಾ ಇರೋದು ನನ್ನ ಒಂದು ಹವ್ಯಾಸ, ತುಂಬಾ ಒಳ್ಳೆ ಹವ್ಯಾಸ ನನ್ನದು.
ಹೌದು, ಹವ್ಯಾಸ.
ಅಂದ್ರೆ ನಾನದು ಡೈಲಿ ನೋಡ್ತಾ ಇರ್ತೀನಿ, ಅದರಿಂದ ಒಂದು ಹಾರಿಕೊಂಡು ಹೋಗುದು, ಅದು ತುಂಬಾ ಖುಷಿ ನಂಗೆ.
ಹೌದು, ಖಂಡಿತ. ಹೌದು, ಮನಸ್ಸು ಸಮಾಧಾನ ಕೊಡ್ತದೆ ಖಂಡಿತ.
ಸೊ ಇದನ್ನು ನೀವು ತಗೊಳ್ಬೇಕು, ಇನ್ನಷ್ಟು ಜನರಿಗೆ ಈ ಮೊಜಂಟಿ ಬಗ್ಗೆ ನೀವು ಹೇಳಬೇಕು. ಅಂದ್ರೆ ಪರಿಸರದಲ್ಲಿ ಇರ್ತದೆ, ಮನೆ ಸುತ್ತಲೂ ಒಂದು 4 ಬಾಕ್ಸ್ ಆದ್ರೂ ಹೀಗೆ ಇಡಬೇಕು ಅನ್ನುವಂತ ದೃಷ್ಟಿಯಿಂದ ನಾನು ನಿಮಗೆ ಕೊಡ್ತಾ ಇರೋದು.
ಸರಿ, ಬೇಕದು ಬೇಕು. ಹೌದು, ಮಾತ್ರ ಅಲ್ಲದೆ ತುಂಬ ಒಂದು ಔಷಧೀಯ ಗುಣವುಳ್ಳಂತಹ ಜೇನು ಇದ್ರದ್ದು ಅಂತ ಹೇಳಿ ಆಯುರ್ವೇದ ಔಷಧದಲ್ಲೆಲ್ಲ ಬಳಸುವಂತಹ ಜೇನು ಅಂತ ಹೇಳಿ ಮೊಜಂಟಿ ಅಂತ ಆಗಬೇಕು ಅಂತ ಹೇಳುವಂಥದ್ದು ಒಂದು ಕ್ರಮ ಉಂಟು.
ಹೌದು,
ಹಾಗೆ ನೀವು ಪ್ರೀತಿಯಿಂದ ಕೊಟ್ಟಂತಹ ಮೊಜಂಟಿಯನ್ನು ಚೆಂದಾಗಿ ಸಾಕುವ, ಇನ್ನೂ ಇನ್ನು ಇನ್ನು ಇನ್ನೂ ಹೆಚ್ಚು ಮಾಡಬೇಕಂತ ಉಂಟು.
ಇಲ್ಲ ತುಂಬಾ ಇದೆ ಬಾಕ್ಸ್ಗಳು, ನಂಗೆ ತುಂಬಾ ಖುಷಿ ಆಯ್ತು ನೋಡಿ.
ಹಾಗೆ ನಿಮ್ಮ ಹತ್ರ ಒಂದು ಬೇಡಿಕೆ ಉಂಟು ನಮ್ಮದು ಕೆಲವು ಜೇನು ಪೆಟ್ಟಿಗೆಲ್ಲ ಕೂತಿದೆ, ಅದನ್ನು ಇಂಥ ಬಾಕ್ಸ್ಗಳನ್ನು ನಮಗೊಂದು ಒದಗಿಸಿ ಅದನ್ನೊಂದು ಪಾಲು ಮಾಡಿ ಕೊಟ್ಟು ಒಂದು ಸಹಕಾರ ಮಾಡಿದರೆ ಇನ್ನೊಂದು 10 ಪೆಟ್ಟಿಗೆ ಇಡ್ತೇವೆ ನಾವು.
ಸರಿ ಸರಿ, ಮುಂದಿನ ದಿನದಲ್ಲಿ ನೋಡುವ, ಅದೆಲ್ಲ ಮಾಡುವ.
ಅದು ಯಾಕಂದರೆ ಮೊಜಂಟಿ ಕೆಲಸಗಳು ನನಗೆ ಗೊತ್ತಿಲ್ಲ, ತುಡುವೆದಾದರೂ ಗೊತ್ತುಂಟು, ಅದನ್ನು ಇನ್ನು ಮಾಡಲಿಲ್ಲ, ಗೊತ್ತಾಗ್ಲಿಕ್ಕೆ ಏನಿಲ್ಲ, ಮಾಡಲಿಲ್ಲ, ಅದರ ಬಗ್ಗೆ ಹೋಗಲಿಲ್ಲ.
ಹೌದು ಹೌದು,
ನಮಗೆ ಅದನ್ನು ಕಲಿಸಿಕೊಡಿ ನೀವು.
ಮಾಡುವ ಮಾಡುವ, ಮುಂದಿನ ದಿನದಲ್ಲಿ ಅದೆಲ್ಲ ಮಾಡುವ.
ಹೌದು ಹೌದು, ನಮಸ್ಕಾರ.
Thank you sir, ತುಂಬಾ ವಿಚಾರಗಳನ್ನ ಹೇಳಿದ್ರಿ ನಮಗೆ. ಹಾಗೆ ಈ ನಮ್ಮ ಪೆಪ್ಪರನ್ನು ಸಹ ಕ್ಲೀನ್ ಮಾಡಿ ಎಲ್ಲ ಕೊಟ್ರಿ, ಧನ್ಯವಾದಗಳು.
ಆಯಿತು, ಆಗಲಿ, ಒಳ್ಳೆಯದಾಗಲಿ. ನೀವು.